SHREYANKA 21 ಜುಲೈ 2002ರಲ್ಲಿ BENGALURU ಇನಲ್ಲಿ ಜನಿಸುತ್ತಾರೆ. ಇವರ ತಂದೆಯ ಹೆಸರು ರಾಜೇಶ್ ಪಟೇಲ್ ಮತ್ತು ತಾಯಿ ಹೌಸ್ ವೈಫ್. ಇವರು ಓದುವುದರ ಜೊತೆ ಕ್ರಿಕೆಟ್ ಬಗ್ಗೆ ಕೂಡ ಕ್ರೇಜ್ ಇತ್ತು. ಇವರು ಕರ್ನಾಟಕ ಅಂಡರ್ 16ನಲ್ಲಿ ಕೂಡ ಕ್ಯಾಪ್ಟನ್ ಆಗಿ ಆಡಿದ್ದಾರೆ. ಇದಾದ ನಂತರ ಕರ್ನಾಟಕ ಅಂಡರ್ 19ನಲ್ಲಿ ಕೂಡ ಆಡಿದ್ದಾರೆ. ಕರ್ನಾಟಕ ಪ್ರೀಮಿಯಂ ಲೀಗಲ್ಲೂ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ಆಡಿದ್ದಾರೆ. SHREYANKA rcb ತಂಡದ ಮೊದಲ ಕನ್ನಡತಿ. ತನ್ನ 9 ವಯಸ್ಸಿನಲ್ಲಿ ಕ್ರಿಕೆಟ್ ಆಡಲು ಶುರು ಮಾಡಿದ್ದರು. ಇವರ ಇನ್ಸ್ಪಿರೇಷನ್ ವಿರಾಟ್ ಕೊಹ್ಲಿ ಎಂದು ಸ್ವತಃ ಹೇಳಿದ್ದಾರೆ. SHREYANKA ಮೊದಲು ಫೀಲ್ಡಿಂಗ್ ಅಭ್ಯಾಸ ಮಾಡುತ್ತಿದ್ದರು. ಅವರಿಗೆ ಫೀಲ್ಡಿಂಗ್ ಅಂದರೆ ತುಂಬಾನೇ ಇಷ್ಟ. ಬೌಲಿಂಗಲ್ಲಿ ಆಫ್ ಸ್ಪಿನ್ನರ್ ಆಗಿ ಕೂಡ ಆಡುತ್ತಾರೆ. SHREYANKA ಅವರಿಗೆ ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ತುಂಬಾನೇ ಇಷ್ಟ. ಅವರು ಫಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡುವ ಟೈಮ್ನಲ್ಲಿ ಭೇಟಿಯಾಗುತ್ತಾರೆ. ಅವರ ಮನೆಯಲ್ಲಿ ಕೂಡ ತುಂಬಾನೇ ಸಪೋರ್ಟ್ ಮಾಡುತ್ತಿದ್ದರು. ಅದೇ ಕಾರಣಕ್ಕೆ SHREYANKA ಈಗ rcb team join ಆಗಲು ಸುಲಭವಾಗಿದೆ. ಅವರ ಮನೆಯಲ್ಲಿ rcb ಟೀಮ್ಗೆ ಸೆಲೆಕ್ಟ್ ಆಗಿರುವುದನ್ನು ಕೇಳಿ ಶ್ರೇಯಾಂಕರವರ ತಂದೆ ಮತ್ತು ತಾಯಿ rcb flag ಹಾರಿಸಿ ಮನೆಯೊಳಗೆ welcome ಮಾಡಿದ್ದರು. ಇವರ ಮ್ಯಾಚ್ನನ್ನು ನೋಡಿದ ದಿನೇಶ್ ಕಾರ್ತಿಕ್ ಮತ್ತು ಹರ್ಷ ಭೋಗ್ಲೆ ಕೂಡ ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದನ್ನು ಕಂಡು SHREYANKA ಆಶ್ಚರ್ಯಚಕಿತರಾದರು. ಎಲ್ಲರಿಗೂ ಬರ್ಗರ್, ಪಿಜ್ಜಾ ತನ್ನ ಫೇವರೇಟ್ ಫುಡ್ ಆದರೆ SHREYANKA ಉತ್ತರ ಕನ್ನಡತಿ ಆಗಿದ್ದರಿಂದ ಅವರಿಗೆ ತನ್ನ ಅಜ್ಜಿ ಮಾಡುವ ಖಡಕ್ ರೊಟ್ಟಿ ಮತ್ತು ಶೇಂಗಾ ತಿನ್ನಲು ಪಂಚಪ್ರಾಣ. ವಿರಾಟ್ ಕೊಹ್ಲಿ ಅವರು SHREYANKA ಮತ್ತು rcb ಟೀಮ್ಗೆ ತನ್ನ ಪಾಸ್ಟ್ನಲ್ಲಿ ಕ್ರಿಕೆಟ್ ಬಗ್ಗೆ ನಡೆದ ವಿಚಾರಗಳು ಹೇಳಿದರು ಮತ್ತು ಸೋತಿದ್ದ ಮ್ಯಾಚ್ ಹೇಗೆ ಕಮ್ಬ್ಯಾಕ್ ಮಾಡಿ ಮ್ಯಾಚ್ ಗೆದ್ದರು ಎಂದು ಕೂಡ ಹೇಳಿದ್ದರು. ನೀವು 100ಅಲ್ಲ 120% ಎಫರ್ಟ್ ಹಾಕಿ ಎಂದು ಕೂಡ ಹೇಳಿದ್ದರು. RCBಯಲ್ಲಿ ಆಡುವುದೆಂದರೆ ನಮಗೆಲ್ಲ ಒಂದು ಪ್ರೈಡ್, ಅಂದರೆ ಗೌರವದ ವಿಷಯ ಎಂದು ಹೇಳಿದರು. ಅದಾದ ನೆಕ್ಸ್ಟ್ ಮ್ಯಾಚ್ ವಿಜೇತಗೊಂಡರು. ನಮ್ಮ rcb captain ಆದ ಸ್ಮೃತಿ ಮಂಧಾನ ಕೂಡ ದೆಹಲಿಯಲ್ಲಿ ಸೋತಿದ್ದ ಮ್ಯಾಚ್ಗೆ ನೊಂದಿದ್ದ ಶ್ರೇಯಾಂಕಳಿಗೆ ಧೈರ್ಯ ಹೇಳಿದರು. ನಿನ್ನ ಗ್ರೋತ್ಗೆ ಇದು ಹೆಲ್ಪ್ ಆಗುತ್ತದೆ, ನಿನಗೆ ಕೂಡ ಗೊತ್ತಾಗುತ್ತದೆ ಹೆಂಗೆ ಕಮ್ ಬ್ಯಾಕ್ ಮಾಡಬೇಕು ಎಂದು ಹೇಳಿದರು. ಅವರ ಕೋಚ್ ಆದ ಅರ್ಜುನ್ SHREYANKA ತಾನು ಹೇಗೆ ಗೇಮ್ನಲ್ಲಿ ಫೋಕಸ್ ಮಾಡಬೇಕು ಮತ್ತು ಯಾವ ರೀತಿ ಪ್ರೆಷರನ್ನು ಹ್ಯಾಂಡಲ್ ಮಾಡಬೇಕು ಎಂದು ಕೂಡ ಹೇಳಿಕೊಟ್ಟರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ಧನ್ಯವಾದಗಳು.